ಈ ಒಂದು ಕತೆ ತುಂಬ ಸುಂದರವಾಗಿದೆ. ಇದನ್ನು ಜೋಕ್ ಅಂತ ಅಂದ್ಕೊಂಡ್ರೆ ಜೋಕ್ ಅಂತ ಅನಿಸುತ್ತೆ, ಜೀವನದ ಅನುಭವ ಅಂತ ಅಂದ್ಕೊಂಡ್ರೆ ಜೀವನದ ಅನುಭವವಾಗುತ್ತೆ, ನೀತಿ ಪಾಠ ಅಂದ್ಕೊಂಡ್ರೆ ಇದೊಂದು ನೀತಿ ಪಾಠವಾಗುತ್ತೆ. ಒಂದು ರೈಲಿನಲ್ಲಿ ವೃದ್ಧರೊಬ್ಬರು ಪ್ರಯಾಣಿಸ್ತಿದ್ರು. ಅದೇ ಬೋಗಿಯಲ್ಲಿ ಏಳೆಂಟು ಜನ ಹುಡುಗರು ಇದ್ದರು. ಹುಡುಗರಂದರೆ ಕೇಳಬೇಕೇ, ಅವರ ತಂಟೆ, ಪೋಖರಿ, ಮಂಗನಾಟಗಳು ನಡೆಯುತ್ತಲೇ ಇದ್ವು. ಅವರ ವಯಸ್ಸು ಅಂಥದ್ದು. ವಯಸ್ಸಾದ ವ್ಯಕ್ತಿಯು ಇದನ್ನೆಲ್ಲ ನೋಡ್ತಿದ್ರು. ಒಬ್ಬ ಹುಡುಗ ಹೇಳಿದನು, ನಾವೀಗ ಟ್ರೈನಿನ ಎಮರ್ಜೆನ್ಸಿ ಚೈನನ್ನು ಎಳೆದು ಬಿಡೋಣ, ಏನಾಗುತ್ತೆ ಒಮ್ಮೆ ತಮಾಷೆ ನೋಡುವ. ಇನ್ನೊಬ್ಬನು ಹೇಳಿದನು, ಅದು ಮಕ್ಕಳಾಟವಲ್ಲ, ಚೈನ್ ಎಳೆದ ತಕ್ಷಣ TC ಬರುತ್ತಾರೆ, ಅವರಿಗೆ ದಂಡ ಕಟ್ಟಬೇಕಾಗುತ್ತೆ. ಮೊದಲ ಹುಡುಗ ಹೇಳಿದನು, ಪರವಾಗಿಲ್ಲ, ನಾವೊಂದು ತಮಾಷೆ ಮಾಡೋಣ, TC ಯಾರು ಚೈನ್ ಎಳೆದದ್ದು ಎಂದು ಕೇಳಿದಾಗ ಈ ತಾತನನ್ನು ತೋರಿಸೋಣ, ಒಳ್ಳೆ ತಮಾಷೆ ಇರುತ್ತೆ, ಈಗ ಎಲ್ಲರೂ ಹಣವನ್ನು ತೆಗೆಯಿರಿ, ಎಷ್ಟಿದೆ ನೋಡೋಣ ಅಂತ ಹೇಳ್ತಾನೆ. ಎಲ್ಲ ಹುಡುಗರು ತಮ್ಮ ತಮ್ಮಲ್ಲಿ ಇದ್ದ ಹಣ ತೆಗೆದ್ರು. ಒಟ್ಟಿಗೆ 1200 ರೂಪಾಯಿ ಆಯಿತು. ಅಷ್ಟೊತ್ತಿಗೆ ಒಬ್ಬ ಹುಡುಗ ಟ್ರೈನಿನ ಎಮರ್ಜೆನ್ಸಿ ಚೈನನ್ನು ಎಳೆದೇ ಬಿಟ್ಟ. ಇದನ್ನೆಲ್ಲ ನೋಡುತ್ತಿದ್ದ ಅಜ್ಜ, ರಾಮ ರಾಮ, ಇವರಿಗೇನು ಕೇಡ್ಗಾಲ ಬಂತು ಎಂದು ಚಿಂತಿಸಿದರು. ಗಾಡಿ ನಿಂತುಬಿಡ್ತು. TT ಬಂದೇ ಬಿಟ್ರು. ಯಾರು ಈ ಒಂದು ಎಮರ್ಜೆನ್ಸಿ ಚೈನ್ ಎಳೆದದ್ದು, ಏನು ಗಲಾಟೆ? ಹುಡುಗರು ತಾತನ ಕಡೆಗೆ ಕೈ ತೋರಿಸಲು TCಯು ತಾತನ ಹತ್ತಿರ, ನೀವಾ ಚೈನ್ ಎಳೆದದ್ದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬುದ್ಧಿ ಉಪಯೋಗಿಸಿದ ಆ ವೃದ್ಧ ತಾತ, ನಾನೀಗ ಸತ್ಯ ಹೇಳಿದರೆ ಅದು ಜಯಿಸದು. ಹುಡುಗರು 7ರಿಂದ 8 ಜನರಿದ್ದಾರೆ, ನಾನು ಒಬ್ಬನೇ ಎಂದು ಯೋಚಿಸಿ, ಹೌದು ನಾನೇ ಚೈನ್ ಎಳೆದದ್ದು ಎಂದು ಹೇಳಿಬಿಟ್ರು. ಯಾಕೆ, ಏನು ಕಾರಣ, ನಿಮಗೆ ಆರೋಗ್ಯದಲ್ಲಿ ಏನಾದರೂ ಏರುಪೇರಾಯಿತೇ ಎಂದು TC ಕೇಳ್ತಾರೆ. ಇಲ್ಲ ಸರ್, ನನ್ನಲ್ಲಿ 1200 ರೂಪಾಯಿ ಹಣವಿತ್ತು, ಅದನ್ನು ಈ ಹುಡುಗರು ನನ್ನನ್ನು ಎದುರಿಸಿ ಕಿತ್ಕೊಂಡ್ಬಿಟ್ರು. ಇಂಥ ಸಂದರ್ಭದಲ್ಲಿ ನಾನು ಚೈನ್ ಎಳೆಯದೆ ಇನ್ನೇನು ಮಾಡಬೇಕು? ಕೂಡಲೇ TC ಹುಡುಗರಿಂದ 1200 ರೂಪಾಯಿ ವಸೂಲು ಮಾಡಿ ತಾತನಿಗೆ ಕೊಟ್ಟು ಎಲ್ಲ ಹುಡುಗರನ್ನು ಬೋಗಿಯಿಂದ ಕೆಳಗೆ ಇಳಿಸಿದರು. ನಂತರ ಟ್ರೈನ್ ಯಾತ್ರೆ ಮುಂದುವರಿಯಿತು. ಸ್ನೇಹಿತರೆ, ಸಾರಾಂಶ ಇಷ್ಟೇ. ಜೀವನದ ಅನುಭವ ಎಂಬುದು ಅದು ಎಂದಿಗೂ ಶ್ರೇಷ್ಠವೇ. ಅದು ಪರಿಪಕ್ವವಾದಾಗ ಮಾತ್ರ ದಕ್ಕಲು ಸಾಧ್ಯ. ಮುಂದೆ ನಾವು ಕೂಡ ವೃದ್ಧರಾಗಬೇಕಾಗಿದೆ ಎಂಬುದನ್ನು ಮನಗಂಡು ಹಿರಿಯರನ್ನು ದಯವಿಟ್ಟು ಗೌರವಿಸಿ, ಪ್ರೀತಿಸಿ. ಮನೆಯಲ್ಲಿ ಮಾತಾಪಿತರನ್ನು ಗೌರವಿಸಿ, ಪ್ರೀತಿಸಿ, ಅವರ ಸೇವೆ ಮಾಡಿರಿ. ಮಾತಾಚ ಪಾರ್ವತಿ ದೇವಿ, ಪಿತದೇವೋ ಮಹೇಶ್ವರ, ಬಾಂಧವ ಶಿವಭಕ್ತಾಂಶ್ವ ಸ್ವದೇಶ ಭುವನತ್ರಯಂ. ಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.